ಯಾಕೆ ಇಷ್ಟು ತಡ ಮಾಡಿದಿ? ನನಗೆ ಭೇಟಿಯಾಗ ನನ್ನ ಮಾರಿ ನೋಡು ಆಶೆ ಐತಿ ನಿನಗೆ?
ನೀನೇನೋ ಬೆಟ್ಟಿಗ್ ಬಾ ಅಂತಿ, ನಮ್ಮ ಅಪ್ಪನ ನಮ್ಮ ಅಣ್ಣನ ಕಣ್ ತಪ್ಪಿಸ್ ಬರೋದು ಎಷ್ಟು ಕಷ್ಟ ಅಂತ ನಿಂಗೇನ್ ಗೊತ್ತೇನು?
ಇವತ್ತು ಕಣ್ ತಪ್ಪಿಸಿ ಬರಾಕ್ ಹಿಂಗೆ ಮಾಡಾಕತ್ತಿ, ನಾಳೆ ಮನಿ ಬಿಟ್ಟು ಬಾ ಅಂದ್ರೆ ನೀ ಏನು ಬರ್ತಿ? ನನ್ನ ಮದುವೆ ಏನಾಗ್ತಿ? ಸುಮ್ಮ ಟೈಮ್ ಪಾಸಿಗೆ ಲವ್ ಮಾಡಾಕತ್ತೇನು ಮತ್ತೆ?
ನಿನಗ್ ಯಾಕೆ ಈ ಡೌಟ್ ಬಂತು? ನಾನ್ ನಿನಗ್ ಕೇಳ್ಬೇಕು, ನೀನ್ ನನ್ಗ ಕೇಳತ್ತಿಯಲ್ಲ.
ನನ್ನ ಮ್ಯಾಗ ಏನಾರ ಡೌಟ್ ಐತೆ ನಿನಗೆ? ಯಾವ ಹುಡುಗಿ ಏನು ಮಿಷನ್ ಮಾಡಿನ ತೋರ್ಸಿ ನೋಡೋಣ.
ನಾ ಆ ರೀತಿ ಹೇಳಿಲ್ಲ ಅಂದ್ರ ನಾನ್ ಯಾರಿಗಾನ ಮೆಸೇಜ್ ಮಾಡ್ತೀನೇನು?
ಅಲ್ಲಿ ನಾನು ನಿನಗೆ ಹೇಳಾಕತ್ತಿದ್ದು ನಿಮ್ಮ ಅಪ್ಪನ ನಿಮ್ಮ ಅಣ್ಣನ ಕಣ್ ತಪ್ಪಿಸಿ ಬರೋದು ಲೇಟ್ ಆಯ್ತು ಅಂದಿಲ್ಲ, ಅದಕ್ಕೆ ಕೇಳಾಕತ್ತಿ. ನೀ ಎಲ್ಲೆಲ್ಲಿ ರೋಯಾಕತ್ತಿಲ್ಲ? ನಿನ್ ಜೊತೆ ಏನು ಮಾತಾಡೋದು, ಮುಂದೆ ನಿನ್ನ ಮದುವೆಯಾಗಿ ಏನು ಬಾಳೆ ಮಾಡೋದಪ್ಪ?
ಏ ಅವ್ರದೇನ್ ವಿಚಾರ ಮಾಡ್ಬೇಡ ಬಿಡು, ಎಲ್ಲ ನಾ ಹೋಗೋಣ ಬಾರ, ನಿನ್ ಜೊತೆ ಸುತ್ತಾಡ್ಬೇಕು ಅನಸ್ತೈತಿ.
ನೀ ನನ್ನ ಜೊತೆ ಹೊರಗಡೆ ಸುತ್ತಾಡೋದ? ಹೋದ ವಾರ ಏನಾಗೈತೆ ಗೊತ್ತಿಲ್ಲ, ನಿಮ್ಮಣ್ಣ ನಡು ಹಾದ್ಯಾಗ ಹಿಡಿದ ನನಗೆ ಹೊಡೆದ ಕ್ಷಣ ನಿನ್ನ ಕರ್ಕೊಂಡು ಹೋದ. ಮತ್ತೆಲ್ಲಿ ಹೊಡ್ಸೋಳು ಅಯ್ಯಪ್ಪ, ಬೇಡ, ಇಲ್ಲೇ ಭೇಟಿಯಾಗುನು, ಇಲ್ಲೇ ಏನೋ ಒಂದು ತಾಸು ನಿಂತು ಮಾತಾಡೋನ್ ಕರೆ ಮಾತಾಡಿ ಮನೆ ಹೋಗಕತ್ತೈತೆ. ಮುಂದೊಂದು ದಿನ ಬರ್ತೈತ್ಲ, ನಾನು ನೀನು ಜೋಡಿ ಮ್ಯಾಗ ತಿರುಗಾಡು ಹೊತ್ತ, ಅವಾಗ ತಿರುಗಾಡು ನಾವು.
ಬರೀ ಹಿಂಗ ಹೇಳ್ತಿ, ಎಲ್ಲೂ ಕರ್ಕೊಂಡ್ ಹೋಗೋದಿಲ್ಲ ಎಲ್ಲೂ ಬರೋದಿಲ್ಲ. ನೀನ್ ಯಾವ ಸೀಮೆ ಲವರು?
ಅಲ್ಲೇ ಎಲ್ರ ಸುತ್ತಾಡಿದ್ರ ಜೋಡ್ ಕರ್ಕೊಂಡು ಅಡ್ಡಾಡಿದ್ರ ಅಷ್ಟ ಪ್ರೀತಿ ಅಂತಾರೇನ? ನಿನ್ನ ಎಷ್ಟು ಹಚ್ಕೊಂಡ್ ಪ್ರೀತಿ ಮಾಡಾಕತ್ತೀನಿ ಗೊತ್ತರ ಐತಿಲ್ಲ. ಯಾಕೆ ಸುಮ್ಮನೆ ಸುತ್ತಾಡೋದು ಹಂಗೆ ಹಿಂಗಂತಿ? ನಾನು ತಾಳಿ ಕಟ್ಟಿ ಮದುವೆ ಆಗೋದೀನಿ, ಟೈಮ್ ಪಾಸಿಗೆ ಪ್ರೀತಿ ಮಾಡೋವಲ್ಲ ಏನ?
ನೀ ಯಾಕೆ ಇಷ್ಟೊಂದ್ ಸೀರಿಯಸ್ ತಗೋತಿ? ಸುಮ್ನ ಹುಡುಗಾಟ ಮಾಡಿಂತೋ.
ಹುಡುಗಾಟದ ಹುಡುಗಿ ಹುಡುಗಾಟ ಮಾಡ್ಲಾರ ಮತ್ತೇನ? ಈ ನಿನ್ನ ಹುಡುಗಾಟ ಸಂಬಂಧ ನಾನು ನಿನ್ನ ಪ್ರೀತಿ ಮಾಡಿದ್ದೆ. ಟೈಮ್ ಆತು, ಮತ್ತೆ ನಿಮ್ಮ ಅಣ್ಣದು ಬಂದಾರ ಹೋಗ್ತೇ ನೋಡ.
ಹ್ಞೂ ಹೋಗ್ಬೇಕು, ಆತ್ ಬಿಟ್ ಬರು ಬಾ.
ಏನ್ ನಾನು ನಿನ್ ಬಿಟ್ಟು ಬರ್ದ? ಏ ಆಗಲ್ಲಪ್ಪ, ಹೋದ ವಾರ ನಿಮ್ಮ ಅಣ್ಣ ನೋಡಿಲ್ಲ, ಬಸ್ ಹೋಗಿಲ್ಲ ಆಟೋಕ್ ಹೋಗು. ನಿಮ್ಮ ಮನೆ ತಕ ಬಂದ ನಿಮ್ಮ ಅಣ್ಣನ ಕನಿ ನಾ ಬಿದ್ದೆ ಬರೋ.
ಏನ್ ಬಾ ದೋಸ್ತ, ಅವ್ರ ಜೋಡಿ ಮಾತು ಭಾಳ ದೂರ ನಡ್ದಾವು.
ಏನ್ ಮಾಡೋದು, ಮೊದ್ಲೇ ಥರ ಈಕಿನೂ ಭೇಟಿ ಆಗಿ ಬರೋಳು. ಅವ್ರ ಅಣ್ಣ ಅವರಪ್ಪ ಕಣ್ಣ ಕಣ್ಣಿಟ್ಟು ಕಾಯ್ತಾರೆ, ಏನ್ ಮಾಡೋದು? ಸಿಕ್ಕಾಳ ಮಾತಾಡ್ಕೋತ ನಿಂತೀವಿ. ಈ ಕಡೆ ಹೊಂಟಿ
ಮಾರ ಮನ್ಯಾಗ ಕೂತ್ ಕೆಟ್ಟ ಬ್ಯಾಸರ ಹೊಂಟಿತ್ತ, ನಿಮ್ಮ ಮನೆ ಕಡೆ ಹೋಗಿದ್ದೆ ನೀರ್ ಏರಿ ಏನಂತ, ಮತ್ತೆ ಈ ಕಡೆ ಅಂಗಡಿ ಕಡೆ ಹೋಗಿ ಕೂತೇನಂತ ನೋಡ್ಬೇಕಂತ ಹೊಂಟಿದೆ. ಅಂತಂದ್ರ ಇಲ್ಲೇ ದರ್ಶನ ಕೊಟ್ಟಿಲ್ಲ.
ಬೇಸರ ಆಗತೈತೆ? ಹಂಗಾರ ಒಂದ್ ಕೆಲಸ ಮಾಡ್ತಿ, ಇವ್ರ ಮನೆ ಕಡೆ ನಂಗೆ ಹೋಗಕ್ ಆಗುದಿಲ್ಲ, ನನ್ನ ಗಾಡಿ ತೊಗೊಂಡ್ ಸ್ವಲ್ಪ ಇವ್ರ ಮನೆ ತಕ ಬಿಟ್ಟು ಬರೋ.
ಏ
ಇಲ್ಲ ಅವ್ರ ಅಣ್ಣದ್ ನೋಡಿದ್ರೆ ಮತ್ತೆ ಏನಾರ ತಿಳ್ಕೊತಾರ, ಅದಕ್ಕೆ ಈಗ ಬಿಟ್ಟು ಬಿಡಾನ ಬಂದ್ಬಿಡು ನಾ.
ಅಲ್ಲೋ, ನಾ ಬಿಟ್ರೆ ನನಗೇನ್ರಿ ತಿಳ್ಕೊಂಡ್ರಂದ್ರ?
ಏ ಮರ, ಆಕೆ ಏನ್ರ ಕವರ್ ಮಾಡ್ತಾಳಲ್ಲಿ. ಅವ್ರ ಏನ್ರ ಕೇಳಿದ್ರೆ ಅಣ್ಣ ಅಂತ ನಿನಗೆ ಅನ್ಬೋದು, ನನಗೆ ಅನ್ನಕ್ಕಾಕೈತೇನ? ದೋಸ್ತ ಹಂಗೆ ಮಾಡಕ್ ಹೋಗ್ಬೇಡ.
ಏ ಯಾರನ್ನಾರು ಬಡಿಸಿಟ್ಟು,
ನನ್ನ ಗಾಡಿ ತಂದು ಹೋಗ್ಬೇಡ, ಅವ್ರ ಮನೆ ತಕ್ಕ ಇಳಿಸ್ಬೇಡ, ದೂರ ಇಳಿಸ್ ಬಾ.
ನಿನಗ್ ಬಾ ಅಂದ್ರ ಅವ್ರ್ ಕೂಡ ಕಳಿಸ್ತೀಯಲ್ಲ, ನಿನಗ್ ಬರಕ್ ಏನಾಗತ್ತ?
ನನಗೇನು ಆಗುದಿಲ್ಲ ಲೇ, ನಿಮ್ಮ ಅಣ್ಣಂದು ಅಷ್ಟ ಪ್ರಾಬ್ಲಮ್ ನಂಗೆ. ನಮ್ಮ ದೋಸ್ತ್ ಬಿಟ್ಟು ಬರ್ತಾನ ತಗೋ, ಮತ್ ನಾನು ಸಿಗುಣ್ಲ, ನಾಳೆಗೆ ಬರತ್ತಿಲ್ಲ, ಬಿಟ್ಟು ಬರೋ.
ಏ ಬ್ಯಾಡೋ, ಯಾರನ್ನಾರು ಬಡಿಸಿಟ್ಟಿ ಬ್ಯಾಡಪ್ಪ.
ನಾನು ಒಂದ್ ಬಿಟ್ಟು ಬಾಲೆ, ಏನಾಗಲ್ಲ ಏನಾಗಲ್ಲ.
ನೋಡು ದೋಸ್ತ,
ಏ ನಿಮ್ಮ ಮನೆ ದೂರ ಇರ್ತಾ ಹೇಳೋ, ಇಳಿಸಿ ಬಂದ್ಬಿಡ್ತಾನ.
ಆತು, ಆದ್ರ ನಾಳೆ ನಿನ್ನ ಬರಬೇಕಾ ಬಿಟ್ ಬರಕ?
ನಾಳೆ ನಾನ ಬರ್ತೀನಿ, ಇವತ್ತೊಂದು ಸೆಲ್ಫ್. ಹೇ ಮಾಮ ಹೋಗ, ಹೋಗನ್ ಬಿಟ್ಟು ಬಾ, ಏನಾಗಲ್ಲ.
ಏ ನೋಡು ದೋಸ್ತ.
ನಾ ಚಾವಿ ಇಲ್ಲ ಐತಿ.
ಏ ದೋಸ್ತ, ಯಾಕೋ ನನಗೆ ಅಂಜಿಕೆ ಬರತ್ತದ.
ಏನಾಗಲ್ಲ ಹೋಗು ಮರ. ಮತ್ತಾಕಿ ಇಲ್ಲಿದ್ಲಂದ್ರ ಅವ್ರ ಮನ್ಯಾಗ ಹುಡ್ಕೋತ ಬರ್ತಾರ. ಹೋಗ್ಬರ್ತಿ?
ಹೋಗ್ಬೇಕೇನು?
ಮತ್ ನಾಳೆ ಸಿಗೋಣ.
ಪಕ್ಕಾ ಸಿಗ್ತೀಯೇನು?
ಗ್ಯಾರಂಟಿ ಸಿಗ್ತೀನಿ.
ಸರಿ ಆಯ್ತು. ಮತ್ ನಾಳೆ ನೀನ ಬರ್ಬೇಕಾ ಬಿಟ್ ಬರಕ?
ಬರ್ತೀನ್ಲೇ.
ಹ್ಮ್ ಸರಿ.
ಸುಮ್ ನೀನೇ ಹೋಗಿ ಬಾರೋ.
ಏ ಹಂಗೆ ಆಗ್ತದ ಮರ, ಮತ್ ನಾ ಭೇಟಿ ಕೇಳ ಹೋಗು.
ಬರ್ಲಾ?
ಹಾ
ಏ ಸ್ವಲ್ಪ ದೂರ ಹೇಳಕ್ ಹೋಗೋರಿಗೆ.
ನಾ ಹೇಳ್ತಾಳ, ನೀ ಹೋಗು.
ಹೋಗ್ ಬರ್ತೀನಿ, ಹುಷಾರು, ಬರ್ತೀನಿ.
ಹಾ ಹೋಗ, ನಾಳೆ ಸಿಗೋಣ. ಹಾ.
ಏ ರಂಜು ಎಲ್ಲಿ ಹೋಗ್ಯಾಳ ನೋಡು, ಆಕೆನ ಹೊರಗೆ ಹಾಕ್ಬಿಡ್ತಿ.
ಆಕಿ ನನ್ನ ಮಾತೆಲ್ಲಿ ಕೇಳ್ತಾಳ? ಏನ್ರ ಕೆಲಸ ಅಂತಾಳ, ಹೋಗೇ ಬಿಡ್ತಾಳ ಹಂಗ.
ಆಕಿದೇನು ಕೆಲಸ ಗೊತ್ತೈತಿಲ್ಲ, ಅದೆಲ್ಲ ಗೊತ್ತಿದ್ದು ಹೊರಗೆ ಬಿಡ್ತೀಯ?
ಅಪ್ಪ, ನಾವ್ ಎಷ್ಟ ಕಣ್ಣ ಕಣ್ಣಿಟ್ಟು ನೋಡಿದ್ರು ಆಕಿ ನಮ್ ಕಣ್ಣು ತಪ್ಪಿಸೋಕಾಳ. ನಾ ಹೆಂಗ್ ಮಾಡ್ಬೇಕು?
ಏಯ್, ಆಕಿ ನಿನಗೆ ತಂಗಿದಾಳು, ನೀ ಆಕೆ ಅಣ್ಣಾಗಿ ಆಕೆನ ಕಾಯ್ಬೇಕಾದವ ನೀನ. ನೀನ ಆಕೆ ಸಟ್ಲು ಬಿಟ್ರೆ ಹೆಂಗೋ ದಾರಿ ತಪ್ಪುದಿಲ್ಲ
ಮಗಳಂತೇಳಿ ಅಪ್ಪುಪುರ ಮಾಡಿ ಬೆಳೆಸ್ದವ್ ಮೊದಲ್ ನೀ. ನನಗೆ ಹೇಳಿದ್ರ ನಾ ಏನ್ ಮಾಡ್ಲಿ?
ನೋಡು. ತಂದೆ ಆದವ ಹೆಣ್ಮಕ್ಳ ಮೇಲೆ ಸ್ವಲ್ಪ ಜಾಸ್ತಿ ಜೀವ ಇರ್ತಾನ, ಹಂಗಂತ ಬಹಳ ಪ್ರೀತಿಯಿಂದ ಬೆಳೆಸೀನಿ. ಈಕೆ ದೊಡ್ಡಕ್ಕಾಗಿಂದ ಹಿಂಗೆ ಮಾಡ್ತಾಳಂತ ನನಗರ ಏನು ಗೊತ್ತು
ಈಗ ಗೊತ್ತಾಗ್ಯದಲ್ಲ, ಯಾವ್ದಾರ ಮನ್ತನ ನೋಡಿ ಮದ್ವಿ ಮಾಡ್ಬೇಕು. ಮನ್ಯಾಗ ಇಟ್ಕೊಂಡ್ ಕೂತಿ.
ನೋಡು. ಆಕಿ ಈಗ ಪ್ರೀತಿ ಬಲಿಯಾಗಿ ಬಿದ್ದಾಳ. ನಾ ಅವಸರ ಮಾಡಿ ಆಕಿಗೆ ಮದುವೆ ಮಾಡಿ ಕೊಟ್ಟನೆ ಅಂದ್ರೆ ನಾಳೆ ಆಕಿ ಜೀವಕ್ಕೆ ಏನಾರ ಅನಾಹುತ ಮಾಡ್ಕೊಂಡ್ರ ಏನು ಮಾಡಂತಿ
ಅಪ್ಪ, ಆಕಿಗಾರ ಬುದ್ಧಿ ಹೇಳ, ಇಲ್ಲ ಆ ಮಗ್ಗರ ಬುದ್ಧಿ ಹೇಳ. ನನ್ ಮುಂದೆ ಯಾಕೆ ಕುದುರಾಡ್ತೀನಿ?
ನೋಡು. ನೀ ಆಕಿಗೆ ಅಣ್ಣಾಗಿ ಅಂದಿಂದ ತಂದೆ ಸ್ಥಾನ ನೀನು ತುಂಬಬೇಕಾಗತ್ತ. ಎಲ್ಲ ಜವಾಬ್ದಾರಿ ತಂದೆನ ನೋಡ್ಕೋಬೇಕಂದ್ರೆ ಹೆಂಗಾಕೈತವ? ನಿನ್ನ ಬೆಳೆಸ್ದಂಗ ಆಕಿನೂ ಬೆಳೆಸೀನಿ, ಇಬ್ಬರಿಗೂ ಭೇದ ಇಲ್ಲಾರ್ದು ಬೆಳೆಸೋದು ನನ್ನ ಕರ್ತವ್ಯ ಅದು. ಆದ್ರೆ ಆಕೆ ಹಿಂಗೆ ಮಾಡ್ತಾಳಂತ ನನಗೆ ಏನು ಗೊತ್ತು? ನೀನು ಒಂದು ಕಾವಲು ಕಾಯ್ಬೇಕಪ್ಪ.
ನಾ ಸಿಟ್ಟಿಗೆ ಬಂದ ಆಕಿಗೆ ಏನ್ರ ಭಯನ ನನಗ ಒದರಾಡ್ತಿದ್ದಿಲ್ಲ, ಈಗ ಅದ ಸರಿಗೆ ಬಿದ್ದದ ಆಕಿಗೆ.
ನೋಡಪ್ಪ ಸಿದ್ದು, ತಂದೆಯಾಗಿ ನಾ ಆಕಿ ಮೇಲೆ ಕೈ ಮಾಡಕ್ಕ ಮನಸ್ಸು ಬರೋದಿಲ್ಲ ನೋಡು. ಈ ಗಣಮಕ್ಕಳಿಗೆ ಹೆಂಗೆ ಟಬರ್ ಮಾಡಿ ಹೇಳ್ತೀವೋ ಅಷ್ಟು ಟಬರ್ ಮಾಡಿ ಹೆಣ್ಮಕ್ಳಿಗೆ ಹೇಳಕ್ ಆಗೋದಿಲ್ಲ. ಅದನ್ನೆಲ್ಲ ಅವರು ಅರ್ಥ ಮಾಡ್ಕೋಬೇಕು, ನೀನು ಅರ್ಥ ಮಾಡ್ಕೋಬೇಕು.
ನಾ ಅರ್ಥ ಮಾಡ್ಕೊಂಡಪ್ಪ, ಆಕಿ ಅರ್ಥ ಮಾಡ್ಕೊಂಡವಳು. ಒಂದ ಅಕ್ಕಿ ಅವ ಸಿಕ್ರ ತಿಳ್ಕೊ ನನ್ನ ಕೈಯಾಗ, ಅದು ಕತೆನ ಬ್ಯಾರೆ ಅದ.
ನಮ್ಮ ಮಕ್ಕಳ ನಮ್ಮ ಕೈಯಾಗಿಲ್ಲ ಅಂದಮೇಲೆ ಆ ಮಂದಿ ಮಕ್ಕಳಿಗೆ ಹೊಡಿದು ಬಡಿದು ಯಾಕೆ ಮಾಡೋದು ನೋಡು. ಇದೆಲ್ಲ ಮಾಡಬೇಡ. ಇದೇನೈತಲ್ಲ, ಇದನ್ನ ನಕ್ಕೋತ ಕರೆಕ್ಟ್ ಮಾಡ್ಬೇಕಷ್ಟ ನೋಡು.
ನಕ್ಕೋತ ನಕ್ಕೋತ ಕೂತ್ರ ನಾಳೆ ನಮಗ ಕೂತ ನೋಡಕಿ.
ಯಾಕೆ ಸ್ಟಾಪ್ ಮಾಡಿದ್ರಿ?
ಗಾಡಿ ಪೆಟ್ರೋಲ್ ಹಾಕ್ಯಾನಿಲ್ಲ, ಯಾರಿಗ್ ಗೊತ್ತ್ರಿಪ್ಪ ಅವ.
ಏನಾದ್ರು ಮಾಡ್ರಿ, ನಾನ್ ಸ್ವಲ್ಪ ಲಘು ಹೋಗ್ಬೇಕು ಮನೆಗೆ.
ನಿಮ್ ಸಂಬಂಧ ನಾ ಬಂದೇನಿಲ್ರಿ. ಈ ಗಾಡಿ ಪೆಟ್ರೋಲ್ ಇಟ್ಟಿರ್ತಾನೋ ಇಲ್ಲೋ ನನಗಾರ ಏನ್ ಗೊತ್ತ್ರಿ?
ಸರಿ, ನಾನು ಹೋಗ್ತೀನಿ, ನೀವು ಪೆಟ್ರೋಲ್ ಹಾಕ್ಸ್ಕೊಂಡ್ ಹೋಗ್ರಿ ಆಯ್ತಾ?
ಓ ನಿಂದ್ರಿ ಒಂದ್ ಸ್ವಲ್ಪ.
ಯಾಕ್ರಿ?
ಅದು ಅಲ್ರಿ, ಅವನ ಜೊತೆ ಅಂದ್ರ ತಾಸ್ ಗಟ್ಲೆ ನಿಂತು ಮಾತಾಡ್ತೀರಿ, ಒಂದ್ 5 ಮಿನಿಟ್ ಮಾತಾಡೋದ್ರನ್ರಿ ನಮ್ ಜೊತೆ?
ಅವ ನನ್ ಇಷ್ಟಪಟ್ಟ ಹುಡ್ಗ, ನೀನು ಅವ್ನ್ ಫ್ರೆಂಡ್, ನಿನ್ ಜೊತೆ ನಂದೇನ್ ಮಾತು?
ನೀ ಇಷ್ಟಪಟ್ಟು ಹುಡುಗಲ್ಲ, ಎಷ್ಟು ದಿನ?
ಈ ನನ್ ಜೀವ ಇರೋವರ್ಗು ಅವ ನನ್ ಹುಡ್ಗನೇ. ನಾವಿಬ್ರು ಮದ್ವೆ ಆಗ್ತೀವಿ, ಯಾಕೆ ನಿಂಗ್ ಗೊತ್ತಿಲ್ಲೇನು?
ಓ ಮದುವೆ ಹಾಕನಂತ ಅನ್ಕೊಂಡಿ ನೀ? ಅವ ನೀನ್ ಟೈಮ್ ಪಾಸ್ ಮಾಡತಾನ, ಮದುವೆ ಗಿದ್ವಿ ಅಂತ ಏನಿಲ್ಲ. ಇಂಥವ್ ಎಷ್ಟೋ ನೋಡಿನ, ನಿಂದಂತಲ್ಲ ನಮ್ ದೋಸ್ತನು.
ನಿಮ್ ಮೇಲ್ ನಂಬಿಕೆ ಇಟ್ಟವ ನಿಮ್ ಜೊತೆ ನನ್ ಕಳ್ಸ್ಕೊಟ್ಟಿದಾನ, ಆ ನಂಬಿಕೆ ಉಳಿಸ್ಕೊಳ್ಳಿ ಸಾಕು.
ಏ ಇದನ್ನೆಲ್ಲ ನಾ ಅವನ ಮುಂದೆ ಏನು ಹೇಳೋದಿಲ್ಲ ತಗೋರಿ. ಆದ್ರ ನೀವು ಅಂದ್ರೆ ನಂಗೆ ಇಷ್ಟ, ಅದೇ ಹೇಳೋದಿತ್ತ ಹೇಳಾಕ ಮಿಕ್ಕಿದ್ ನಿಮಗೆ ಬಿಟ್ಟಿದ್ದು.
ನಾನ್ ನಿಮ್ ಫ್ರೆಂಡ್ ಲವರ್ ಅಂತ ಗೊತ್ತಿದ್ರು ನೀನ್ ನನ್ಗೆ ಪ್ರಪೋಸ್ ಮಾಡ್ತಿದ್ಯಲ್ಲ, ನಿಂಗ್ ನಾಚಿಕೆ ಬರಂಗಿಲ್ಲ?
ನಾಚಿಕೆ ಇಷ್ಟ ಆಗಿದಿ, ಪ್ರಪೋಸ್ ಮಾಡೀನಿ, ಇದ್ರಾಗ ಏನ್ ನಾಚಿಕೆ ಗೀಚಿಕೆ?
ನನಗ್ ನನ್ ಹುಡ್ಗ ಅಂದ್ರ ಪಂಚಪ್ರಾಣ, ಅವನಿಗ್ ಬಿಟ್ಟು ನಾನ್ ಬೇರೆಯವ್ರಿಗೆ ಕಣ್ಣೆತ್ ನೋಡಂಗಿಲ್ಲ.
ಅವನೇನ್ ಬಾಳ ಒಳ್ಳೆ ಹುಡುಗದಿನ ಅಂತೇಳಿ ನಿಂಗೆ ನಂಬಿಸ್ಬಿಟ್ಟ ನಾನು. ಒಂದೆಲ್ಲ ಕತಿ ಮಾಡಿ ಹೇಳ್ದೆ ಅಂದ್ರ ಇವತ್ತೇ ಬಿಟ್ಟು ಹೋಕ್ಯವ್ನಿ.
ನೀ ಹೇಳ್ತಿ, ನಾನ್ ನಂಬೇಕಲ್ಲ. ನಾನ್ ಕಣ್ಣಾರೆ ಕಣ್ಮೇಲೆ ಮುಂದಿನ ವಿಚಾರ ಮಾಡ್ತೀನಿ.
ಅವ ನಿನ್ ಮುಂದ್ ಬಂದಾಗ ಬಾಳ ಒಳ್ಳೆಯವ್ರ ಗತೆ ನಾಟಕ ಮಾಡ್ತಾನ, ನಂಬಿಸ್ಯಾನ. ಅವ ಎಷ್ಟು ಮಂದಿಗೆ ವಿಡಿಯೋ ಕಾಲ್ ಮಾಡ್ತಾನ, ಮೆಸೇಜ್ ಮಾಡ್ತಾನ, ಬೆಟ್ಟ ಹಾಕನ, ಮತ್ತು ಹೇಳಕ್ ಬರ್ಲಾರ್ದ ಏನೇನೋ ಮಾಡ್ತಾನ. ಅವ್ರನ್ನೆಲ್ಲ ಹೇಳಿ ಉಪಯೋಗ ಇಲ್ಲ. ಏನ್ ನನ್ನ ಮನ್ಸಿನಾಗ ಏನೈತಿ ಹೇಳಿನಿ, ನಿನ್ ಮನ್ಸಿನ ಏನ್ ಹೇಳ್ತೀರಿ ಹೇಳು, ಬಿಡು.
ಇದ ನಿಮ್ ಮುಖ ತೋರ್ಸಿ, ಇನ್ನೊಮ್ಮೆ ನಿನ್ ಮುಖ ತೋರ್ಸಿದ್ರೆ ನಾನ್ ಸರಿ ಇರಂಗಿಲ್ಲ.
ಒಂದ್ ಸ್ವಲ್ಪ ನಿಂದ್ರಿ.
ಆಟೋ.
ಅಪ್ಪನ ಮರ್ಯಾದೆ ಹಿಂಗೆ ತಡ ತಡಗ ಕಳೆಯೋದಕ್ಕಿಂತ ಒಂದ ಸಲ ವಿಷಯನಾರ ಕೊಟ್ಟು ಬಿಡವ, ಕಣ್ಣು ಮುಚ್ಕೊಂಡು ಹೋಗ್ಬಿಡ್ತೀನಿ ಅತ್ಲಾಗ.
ಅಪ್ಪ, ನಾನು ಏನ್ ತಪ್ಪು ಮಾಡಿದೀನಿ ಅಂತ ಈ ತರ ಮಾತಾಡಕತ್ತಿ?
ಇನ್ನ ನಿನ್ನ ಕಣ್ಣಿಗೆ ಇದೆಲ್ಲ ತಪ್ಪಂತ ಕಾಣವಲ್ದೇನವ? ಅಲ್ಲ, ಆ ಹುಡುಗನ ಪ್ರೀತಿ ಮಾಡಿಯಲ್ಲ, ಇದನ್ನ ಸಾಮಾನ್ಯ ತಪ್ಪಂತೀಯ?
ಮದುವೆ ಆಗ್ಬೇಕಂತ ಮಾಡೀನಪ್ಪ, ಪ್ರೀತಿ ಮದುವೆ ಆಗತ್ತಪ್ಪ.
ಯಾವ ಪ್ರೀತಿಯವ ಈಗಿನ ಕಾಲದಾಗ? ಯಾರ ಮೇಲೆ ನಂಬಿಕೆ ಇಡಾಕ್ ಬರ್ತೈತಿ? ಓದಾಕದಿ ಬರ್ದಾಕದಿ ಅಷ್ಟು ತಿಳಿಯಾಗಿಲ್ಲ ಈಗಿನ ಪ್ರೀತಿ ಹೆಂಗೈತಿ ಅಂತ.
ಅಪ್ಪ, ನನ್ ಪ್ರೀತಿ ಚಲೋನ ಐತಿ, ನಾನ್ ಪ್ರೀತಿಸ್ತಾನು ಚಲೋನ ಅದನ.
ಹಡದಪ್ಪನ ಮಾತಿಗೆ ಎದುರು ಉತ್ತರ ಕೊಡುವಂಗ ಆಗ್ಬಿಟ್ಟಲ್ಲವ. ಇದಕ್ಕೇನವ ನಾವು ನಿಮ್ಮನ್ನ ಅಪ್ಪೊಬ್ಬರಾಗಿ ಬೆಳೆಸಿದ್ದು?
ಅಪ್ಪ, ನಾನೇನ್ ಹುಡುಗಾಟಕ್ ಪ್ರೀತಿ ಮಾಡಿಲ್ಲ, ಮನಸ್ ಕೊಟ್ಟು ಮದುವೆ ಆಗಾಕ ಪ್ರೀತಿ ಮಾಡೀನಿ.
ಮಗಳ, ನಮ್ಮ ಜಾತಿಯವನ ಇಂಥವನ ಬೇಕಂತ ಬಳ್ಳ ಮಾಡಿ ತೋರಿಸು, ಅವನು ಕೂಡ ನೀನು ಮದುವೆ ಮಾಡ್ತೇನೆ. ಆದ್ರೆ ಈ ಹುಡುಗನ್ನ ಬೇಡವ, ಬೇಡ.
ನನ್ ಮನ್ಸು ಜಾತಿ ನೋಡಿ ಪ್ರೀತಿ ಮಾಡಿಲ್ಲ, ನನ್ನ ಮನ್ಸಿಗೆ ಯಾರು ಇಷ್ಟ ಆಕಾರ ನೋಡ ಅವ್ರನ್ನ ನೋಡಿ ಪ್ರೀತಿ ಮಾಡೈತಿ.
ಅಂದ್ರೇನವ ನೀ ಹೇಳೋದು? ಅಂದ್ರ ನಿಮ್ಮ ಹೆತ್ತವರು ಇದ್ರೆ ಇರ್ಲಿ, ಸತ್ರ ಸಾಯ್ಲಿ ಅಂತೀಯ? ನೋಡವ, ನೀ ಅವನು ಬಿಡಬೇಕು, ಇಲ್ಲ ಈ ನಿಮ್ಮಪ್ಪ ಸತ್ತಾನಂತ ತಿಳ್ಕೊಬೇಕು.
ಯಾಕೋ ಬಿಟ್ಟು ಬಂದ್ಯಾ?
ಬಿಟ್ಟು ಬಂದ್ ಮಾರ ನಡಬರ್ಗ ದಾರ್ಯಾಗ ಕೈ ಕೊಡ್ತು, ಅಲ್ಲಿ ನಡ್ಕಿಂದ ನಡ್ಕೋತ ನಡ್ಕೋತ ಅಲ್ಲಕಿ.
ಏ ಯಾಕೆ ನಡ್ಕೋತ ಹೋದ್ಲೋ? ಬಿಟ್ಟು ಬಾ ಅಂತ ಹೇಳಿದ್ನಲ್ಲ ಮನಿ ತಕ.
ಏ ಮರ, ಅವ್ರ ಮನಿ ಸನಿಯಾದಾಗ ಹೋಗಿ ಬಿಟ್ಟಿನ್ ತಗೋ, ಎಟ್ಟ ಕಾಳಜಿ ಮಾಡತ್ತಿಪ್ಪ. ಒಂದ್ ಚಾರ ಹೇಳ,
ಅಪ್ಪಿ ಚಾ ಕೊಡಪ್ಪ ಇನ್ನೊಂದು. ಇದು ಅವ್ರನ್ನ ಯಾರು ನೋಡಿದ್ರೇನು?
ಯಾರು ನೋಡ್ತಾರ ಅಲ್ಲಿ? ಎಟ್ಟ ಕಾಡ್ ಆಡ್ಬೇಕು, ಕಂಟ್ಯಾಗ ಅವ್ರ ಮನಿ ಐತಿ.
ಏನಂದ್ರೆ ನನ್ನ ಬಗ್ಗೆ?
ಒಂದ್ ಮಾತು ಹೇಳ್ತೀನಿ ದೋಸ್ತ, ತಪ್ಪು ತಿಳ್ಕೊಬಾರ್ದ.
ಏನದ?
ನೀ ಸುಮ್ಮ ಅವ್ರಿಗೇನ್ ಬಿಟ್ಟು ಬಿಡೋದು ಭಾಳ ಚಲೋ.
ಯಾಕೋ
ಮತ್ತೇನು ಮನಿಗ್ ಹೋಗುತ್ತಾನ ಒಂದ್ ಸೌಂಡ್ ಫೋನ್ ಕಟ್ಟಿಲ್ಲ, ಏಕಟ್ಟ ಫೋನ್ ಒಬ್ಬ ಮಗನ ಒಬ್ಬ ಹಸ್ತಾನಪ್ಪ. ಟೈಪಿಂಗ್ ಮಾಡೋದ, ಫೋನ್ ಮಾಡೋದ, ವಿಡಿಯೋ ಕಾಲ್ ಮಾಡತ್ತಿದ್ಲು ಯಾವಲ್ಪ ಒಟ್ಟ ದುಡಿದ್ ಭಾಳ ಚಲೋ ನೋಡಪ್ಪ ನೀ.
ಸುಳ್ಳು ಹೇಳ್ಬ್ಯಾಡ್ಲಿ. ಆಕಿ ಎಂತ ಬಂಗಾರ ಅಂತ ಹುಡುಗಿ ನನಗ್ ಗೊತ್ತೈತಿ. ಸುಮ್ಮನೆ ಏನ್ ಕೇಂದ್ರ ಮಾತಾಡಕ್ ಹೋಗ್ಬೇಡ.
ಹೌದಪ್ಪ, ದೋಸ್ತರಿಗಿಂತ ಹುಡುಗಿಯರ ಮೇಲೆ ನಿಮ್ಗೆ ನಂಬಿಕೆ. ನಾ ಯಾಕೆ ಸುಳ್ಳು ಹೇಳಿ ದೋಸ್ತ? ಸಣ್ಣವ್ರ ಇರ್ತಾವ, ಇಬ್ರು ಕೂಡ ಬೆಳೆದೇವು, ನಾ ಯಾಕೆ ಸುಳ್ಳು ಹೇಳಿ? ನಿನ್ನೆ ಮನೆ ಬಂದಕ್ಕೆ ಸಲಗೆ ನನಗೆ ಸುಳ್ಳತ್ತೇನ?
ಜೀವಕ್ಕೆ ಹಚ್ಕೊಂಡ್ ಪ್ರೀತಿ ಮಾಡಾಕತ್ತೀನಿ, ಆಕಿನೂ ನಾನು ಅಷ್ಟ ನಂಬ್ಯಾಳ. ನಮ್ಮಿಬ್ಬರ ಪ್ರೀತಿ ಅಂತ ಅಂತ ನಿನಗೂ ಗೊತ್ತೈತಿ. ಆದ್ರೂ ಎಂದೂ ಇಲ್ಲಾರ್ದ ಇವತ್ತು ಹಿಂಗ್ ಕತ್ತಿ ಕಟ್ಟಿ ಮಾತಾಡ್ತಿ ಅಂದ್ರ ಏ ದೋಸ್ತಿ ಮಾಡಿ ಏನು ಉಪಯೋಗ ಐತಿ? ಅದು ಯಾರಿಗೆ ಮಾತಾಡಕತ್ತಿ? ನನಗ ನಡೀತೈತಿ. ಆಕಿ ಯಾಕೋ
ಹಾ, ಒಂದ್ ಹುಡುಗಿ ಸಂಬಂಧ ದೋಸ್ತಗೆ ಮೈ ಬಂದಂಗ ಮಾತಾಡ್ತಿಲ್ ನೀ. ಆಯ್ತಪ್ಪ, ತಗೋ ನಿನ್ ಗಾಡಿ. ಏನೇಮ್ ಇಂಥವೇನೋ ನಮಗ ಕಟ್ಟು ಕೆಲಸ ಹಚ್ಬೇಡ. ದೋಸ್ತಿ ಮಾಡಿ ನನಗೆ ಹೆಸರು ಇಡ್ತಿಲ್ವ?
ಏ
ಏ ನಡಿಯು.
ಅವ ನಿನ್ ಫ್ರೆಂಡ್ ಅಂತ ಅವನ್ ಜೊತೆ ನಾನು ಕಳ್ಸ್ಕೊಟ್ಟಿದಿ, ಇನ್ನೊಮ್ಮೆ ಅವನ್ ಜೊತೆ ಕಳ್ಸ್ಕೊಟ್ಟಿದಿ ನಿನ್ ಕುತ್ಕಿನೇ ಹೆಚ್ಚಿಕ್ಬಿಡ್ತೀನಿ.
ಹಿಂಗ್ಯಾಕ್ ಮಾತಾಡಕತ್ತಿ? ಯಾಕೆ ಏನ್ ಮಾಡಿದವ ನಿನಗ?
ಏನ್ ಮಾಡ್ತಾನ? ಬಾಯಿ ಬಂದಂಗ್ ಮಾತಾಡ್ತಾನ. ಆ ಮನುಷ್ಯ ಸರಿ ಇಲ್ಲ ನೋಡು.
ನೀ ಯಾರ ಮ್ಯಾಗಾರ ನಂಬಿಕೆ ಇಡ್ತಿ ಹೇಳು? ನನ್ ಜೊತೆ ಯಾರ ಬರ್ಲಿ ಯಾರ ಹೋಗ್ಲಿ, ಯಾರಿಗೊಂದು ಹೆಸರು ಹುಡ್ತಾಕ ನಿಂಗೆ ಸಮಾಧಾನ ಆಗೋದಿಲ್ಲಲ್ಲ. ಚಲೋ ಹುಡುಗ, ನಾನು ಹಂಗ್ಯಾಕ್ ಮಾತಾಡ್ತಿ?
ಚಲೋ ಹುಡ್ಗ ನನ್ನ ಪ್ರೀತಿ ಮಾಡಂತಾನ, ಪ್ರೀತಿ ಮಾಡ್ಲೇನ ಅವಂಗ?
ರಂಜು, ಏನ್ ಹೇಳಕತ್ತಿಲಿ?
ಕರೆನ ಹೇಳಕತ್ತೀನಿ, ನಡೋದ್ರಾಗ ನಾನ್ ನಿಲ್ಸಿ ನಾನ್ ನಿನ್ ಪ್ರೀತಿ ಮಾಡಕತ್ತೀನಿ, ಪ್ರೀತಿ ಮಾಡಂತ ಹೇಳ್ತಾನ. ನಿನ್ ಪ್ರೀತಿ ಮಾಡೋ ಹುಡ್ಗ ಸರಿ ಇಲ್ಲ ಅಂತ ಹೇಳ್ತಾನ. ಏನಿದೆಲ್ಲ?
ಹಾಗೆಲ್ಲ ಮಾತಾಡ ಅಂತ ನನಗೆ ಗೊತ್ತಿಲ್ತು. ಇನ್ನೇಮ್ ನಿನ್ನ ಯಾರು ಕೂಡ ಕಳಿಸ್ಕೊಡೋದಿಲ್ಲ, ಬಿಟ್ಟು ಬರೋದು ಕರ್ಕೊಂಬರೋದು ನಾನು ಮಾಡ್ತೀನಿ, ಆಯ್ತಿಲ್ಲ?
ನೀನ್ ಬಾಳ ಹಚ್ಕಂದಿನೋ, ನೀನ ನನ್ ಜೀವನಕ್ಕೆಲ್ಲ ಆಸರ.
ಅದು ನನಗೆ ಗೊತ್ತೈತೆ, ಆದ್ರೆ ಅವ ಹಿಂಗೆ ಮಾಡ್ತಾನಂತ ನನಗ್ರೇನು ಗೊತ್ತ?
ಈಗ ಗೊತ್ತಾಯ್ತಿಲ್ಲ, ಬಿಟ್ಬಿಡು ಅವ್ನ್ ಸವಸ, ಇನ್ಮೇಲಾದ್ರೂ ಹುಷಾರಾಗಿರು.
ನೀರು ತಕ ನಾ ಯಾಕೆ ಅಂಜಲಿ?
ಏ ನಾಯಕ್ ಸುಳ್ಳು ಹೇಳಪ್ಪ, ಬೇಕಾದ್ರೆ ಕೇಳಕಿನ.
Ranjitha, ಏನ್ ಹೇಳ್ತಾನವ? ಏನ್ ಕರಾರ್ ಮಾಡೀನಿ?
ಅಣ್ಣ, ಅವ್ನ್ ಹೇಳಿದ್ದೇನು ನಂಬೇಡ, ಅವನ್ ಬಗ್ಗೆ ನಿಂಗ್ ಗೊತ್ತಿಲ್ಲ.
ಅಲ್ಲೋ, ನಿನ್ನ ತಂಗಿ ಎಲ್ಲಿ ಹೊಕ್ಕಳ ಎಲ್ಲಿ ಬರ್ತಾಳ ನಿಂಗ್ ಒಟ್ಟ ನಾನು ಹೊಸ ಬರೀ ಇಲ್ಲನ? ಆಕಿ ಸೀದಾ ಹೋಗೋಣ ಅವ್ನ್ ಭೇಟಿ ಆಗೋದು ಒಂದೇ ಕೆಲಸ ದಿನ ಹೊತ್ತೊಂಟ್ರ.
ಅವನ್ ಸವಾಸ ಬಿಡ ತಿಳಿದ್ನಿಲ್ಲ ನನಗ, ಇನ್ನ ಅವನ ಸಂಗ ಕಾಂಟ್ಯಾಕ್ಟ್ ಅದೇನಿ.
ಅಣ್ಣ, ನಾ ಇಷ್ಟಪಟ್ಟದ್ದು ಒಬ್ನ, ಮದ್ವೆ ಆಗೋದು ಒಬ್ನ, ಯಾರ ಮಾತ ಕೇಳ್ಬೇಡ.
ಮದ್ವೆ ಆಕಳತ್ ನೋಡಪ್ಪ, ಮಾಡಿಕೊಡು. ಅವ ಯಾ ಜಾತಿ ಅವ, ನೀವ್ ಯಾವ ಜಾತಿಯವರು, ಜೋಡಿ ಭಾರಿ ಹಾಕದ್ ಮಾಡಿಕೊಡು.
Ranjitha, ಅಪ್ಪನ ಮರ್ಯಾದೆಗೆ ದಕ್ಕಿ ತರುವಂತ ಕೆಲಸ ಮಾಡಬೇಡ. ಅವನ ಸವಾಸ ಬಿಡ್ಬೇಕಂದ್ರ ಬಿಡ್ಬೇಕಷ್ಟೇ, ಇಲ್ಲಾಂದ್ರೆ ತಿಳ್ಕೊ ನಾಳೆಗ್ ನಿನ್ನ ಮನಿ ಬಿಟ್ಟು ಹೊರ ಕಳ್ಸಂಗಿಲ್ಲ.
ಇಟ್ ಹೇಳ್ತೀವಿ ನೀ ಮಾತಾಕಿ ಆಕಿನ್ ದಗದನೆ ಮಾಡಕ್ಕೆ ನೀವು ಅದನ್ನ ನೋಡ್ಕೊಂಡು ಸುಮ್ಮ ಕುಂಡ್ರದ. ಇವ ಎಂತ ಗಂಡಸರು?
ಅಣ್ಣ, ಅವ ನನ್ ಏನೆಲ್ಲ ಮಾತಾಡ್ದಂಗ್ ಗೊತ್ತೈತೇನು? ಅವೇನ್ ಬಾಳ ಒಳ್ಳೇದ್ ಅನ್ಕೊಂಡಿದ್ದಿ?
ಈಗ ಇದ್ದಿದ್ದಂಗೆ ಹೇಳಿದ್ರಿಕಿ ನಮ್ ಸುತ್ತ ಬಂದವ್ ನೋಡು ಸಿದ್ದು. ನಾವ್ ಇದ್ದಂಗೆ ಹೇಳಿದ್ಕ ನಿಮ್ ತಂಗಿ ಮಾತ್ ನೀ ನಂಬ್ತಿದ್ರು ನಂಬು, ನಾವ್ ಕೆಟ್ಟವ್ರಂದ್ರು ನಂಬ್ತಿದ್ರು ನಂಬು, ಒಳ್ಳೆಯವ್ರು ನಂಬ್ತಿದ್ರು ನಂಬು.
ಗೊತ್ತೋಪ, ಈಕಿಂದು ಒಂದ್ ಎಷ್ಟ್ ಅನ್ನೋದು ನನಗೆಲ್ಲ ಗೊತ್ತದ. ಎಷ್ಟ್ ಹೇಳಿದ್ರು ಒಟ್ಟ ತಿಳ್ಕೊಂಡ ಶಕ್ತಿನೇ ಇಲ್ಲ ಈಕಿಗೆ. ನಾನೇ ಒಂದು ಪಾಠ ಹೊಡಿಬೇಕಂತ ಮಾಡೀನಿ.
ನೀ ಹೊಡೆಯೋದಲ್ಲ, ನನ್ ಕುತ್ತಿಗೆ ಸಾಯಿಸಿದ್ರು ನಾನು ಬಿಡಂಗಿಲ್ಲ.
ಏನ್ ಮಾಡ್ತಿಪ್ಪ, ನಿಮ್ ತಂಗಿ ನಿಮ್ ಕೈಯಾಗೆ ಇಲ್ಲ, ಮತ್ ನಮ್ಮಂತವ್ರ ಮ್ಯಾಗ ಬರೋದು.
ಈಕಿಗಲ್ ತಗೋಪ, ಆ ಮಗ ನಾಕ್ ತಳಿಸಿದ್ರ ನಮ್ ತಂಗಿ ಸಂಚಾರ ಬಿಟ್ಟು ಬಿಡ್ತಾನ.
ಅಣ್ಣ, ಅವನಿಗೇನಾದ್ರೂ ಹೆಚ್ಚು ಕಮ್ಮಿ ಆಯ್ತಂದ್ರ ನಿಮ್ ಪಾಲಿಗೆ ಈ ತಂಗಿ ಇರೋದಿಲ್ಲ.
ಓ, ಇವತ್ತಲ್ಲ ನಾಳೆ ಈಕಿ ನಿಮ್ ಮನೆತನದ ಮಾನ ಮರ್ಯಾದೆ ಕಳಿದೈತಿ. ನಾವೇನ್ ಹೇಳಿದ್ರು ನಿಮ್ಗೆ ಅರ್ಥ ಆಗೋದಿಲ್ಲ. ನಾ ನಡಿತೀನಪ್ಪ.
ನೋಡ್ದೆ, ಊರ ಮಂದಿ ನಿಂತ್ ಮಾತಾಡಕ್ತದ, ನೀ ಹಿಂಗ್ ಯಾಕ್ ಮಾಡಾಕತ್ತಿ?
ನಿನಗ ಅಪ್ಪಗ ಮೊದ್ಲು ನಾ ಹೇಳಿನಲ್ಲ ಅವನೇ ಮದ್ವೆಕ್ಕೆ ಅಂತ, ನೀವ್ ಯಾಕೆ ಹಿಂಗ್ ಮಾಡಾಕತ್ತೀರಿ?
ರಂಜು, ಅವ ನಮ್ ಜಾತಿ ಅವಲ್ಲ, ಅರ್ಥ ಮಾಡ್ಕೋ.
ಅಣ್ಣ, ನಮ್ ಪ್ರೀತಿಗೆ ಜಾತಿ ಇಲ್ಲ ಅಣ್ಣ, ನನ್ಗೆ ಅವನೇ ಮುಖ್ಯ.
ನಿನಗ ಎಷ್ಟ್ ಹೇಳಿದ್ರು ಅಷ್ಟ. ಬಾ.
ನೋಡಪ್ಪ, ನನಗ ಇರಾಕಿ ಈಕಿ ಒಬ್ಬಕ್ಕೆ ಮಗಳು. ನಿನಗೇನು ಹೊಡೆದು ಬಡದು ನಾ ಏನು ಬುದ್ಧಿ ಕಲ್ಸಕ್ ಬರುದಿಲ್ಲೇನಪ್ಪ. ಒಬ್ಬಕ್ಕೆ ಮಗಳಂತ ಅಪ್ಪುಪರ್ಲಿ ಬೆಳೆಸೀನಿ, ಅದಕ್ಕ ನಿನಗ ಮಾತಾಗ ಹೇಳ್ತೀನಿ, ನೀನ ತಿಳ್ಕೊಂಡು ಅಕ್ಕಿ ಸಹವಾಸ ಬಿಟ್ಟು ನಿನ್ನ ದಾರಿ ನೀನ್ ನೋಡ್ಕೋಬೇಕು ನೋಡಪ್ಪ.
ನೀವು ನನ್ನ ಕೆಟ್ಟವನ್ ತಿಳ್ಕೊಂಡ ಈ ಥರ ಮಾತಾಡಕತ್ತೀರಿ. ನಾ ಏನಂತ ರಂಜು ಗೊತ್ತೈತ್ರಿ, ಸುಮ್ಮ ಟೈಮ್ ಪಾಸಿಗೆ ಪ್ರೀತಿ ಮಾಡಿಲ್ರಿ, ಪ್ರೀತಿ ಮಾಡ್ಬೇಕಂತ ಮಾಡಿಲ್ಲ. ಆಕಿನ ಜೊತೆ ನೂರಾರು ವರ್ಷ ಸುಖವಾಗಿ ಬಾಳ್ಬೇಕಂತ ಪ್ರೀತಿ ಮಾಡೀನಿ.
ಮದುವೆ ಆಗ್ತೀನಿ ರೀ, ಆಕಿನ ಚಂದ ನೋಡ್ಕೋತೀನಿ. ಇದು ಆ ದೇವ್ರ ಅನ್ರಿ.
ಮದುವೆ ಆಗ್ತಿ, ಚಂದಾಗಿ ನೋಡ್ಕೋತಿ, ನನಗೆ ಆ ಪ್ರಶ್ನೆ ಬಂದಿಲ್ಲೋ. ಆದ್ರೆ ನೀ ನಮ್ಮ ಜಾತಿಯವ ಅಲ್ಲಲ್ಲೋ.
ಜೀವನ ಮಾಡಕ್ಕ ಜಾತಿ ಬೇಕಾಗಿಲ್ರಿ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳಕ ಜಾತಿ ಬೇಕಾಗಿಲ್ರಿ, ಗಂಡ ಹೆಂಡತಿ ಆಗಾಕ ಜಾತಿನೂ ಬೇಕಾಗಿಲ್ರಿ. ಪ್ರೀತಿ ಒಂದಿದ್ರೆ ಸಾಕು, ಜಗತ್ತ ಗೆಲ್ಬೋದು. ಹಿರಿಯರ್ ನೀವ ಹಿಂಗೆ ಮಾತಾಡಿದ್ರೆ ಹೆಂಗ?
ನೋಡು, ಹಿರೇ ಮನುಷ್ಯ ಅದೇನಂತಾನ ಬರೀ ಬಾಯಿ ಮಾತಿನ ಹೇಳಕತ್ತೀನಿ. ನನ್ನ ಮಗಳನ್ನ ಕಂಡ ಕಂಡವರು ಆ ಜಾತಿಗೆ ಮದುವೆ ಮಾಡಕ ನನಗೇನು ಹುಚ್ಚಿಡ್ತೈತೆ ಅಂತ ಹೇಳ್ದೇನ?
ಅಪ್ಪ, ಅವನ್ಗ ಹಂಗ್ ಮಾತಾಡ್ಬೇಡಪ್ಪ, ಅವ ನನ್ ಮೇಲೆ ಬಾಳ್ ಜೀವದನ.
ನೋಡ್ ಮಗಳ, ನೀ ಕೊಟ್ಟ ಸಲಿಗೆಯಿಂದ ನಾವು ಅವನ್ ಕೂಡ ಮಾತಾಡ್ಲಾರ್ದಂಗ ಆಗೈತಿ. ನೀ ಸ್ವಲ್ಪ ಸುಮ್ ಕುಂದ್ರು.
ರಂಜುಗೇನು ಮಾತಾಡಬೇಡ್ರಿ, ಆಕಿದೇನೂ ತಪ್ಪಿಲ್ಲ. ನಾನಾ ಬೆನ್ನತ್ತಿ ಪ್ರೀತಿ ಮಾಡೀನಿ, ಮದುವೆ ಆಗ್ತೀನಂತ ಮಾತು ಕೊಟ್ಟೀನಿ. ಆಕಿನೂ ಪ್ರೀತಿ ಒಬ್ಬನ ಮಾಡ್ಯಾಳ, ಅದು ನನ್ನ ಮಾಡ್ಯಾಳ. ದೂರ ಮಾಡಬೇಡ್ರಿ ಅಷ್ಟೇ.
ನಿನ್ನ ಬಿಡುದಿಲ್ಲ ಅಂತ ಆಕೆ ಅನ್ನೋದು, ಆಕಿನ ಬಿಡುದಿಲ್ಲ ಅಂತ ನೀ ಅನ್ನೋದು. ನೋಡು, ನೀವಿಬ್ರು ಹಿಂಗ ಮಾತಾಡೋದಾದ್ರ ನಿಮ್ಮಿಬ್ಬರ ಹೆಸರು ಬರದಿಟ್ಟ ನಾ ಸಾಯ್ಬೇಕಾಗತ್ತ, ಹುಷಾರ.
ಆ ಮಾತು ಮಾತಾಡಬೇಡ್ರಿ. ಇನ್ನೂ ಎಷ್ಟೋ ವರ್ಷ ಕಾಯಂದ್ರು ಕಾಯ್ತೀನಿ, ಆದ್ರೆ ಒಬ್ಬರ ಜೀವ ಹೊಡೆದು ಆಕಿನ ಕೊಳ್ಳಿಗೆ ತಾಳಿ ಕಟ್ಟಾಕ ನನ್ನ ಮನ್ಸು.
ಅಪ್ಪ, ಅವ್ನ್ಗೆ ಹಂಗ್ಯಾಕ್ ಮಾತಾಡಿದ್ರಿ?
ಸಾಕ್ ಸುಮ್ ಕುಂದ್ರವ, ಅವಂಗೆಲ್ಲ ತಿಳಿಸಿ ಹೇಳಿನಿ, ಅವೆಲ್ಲ ತಿಳ್ಕೊತಾನ. ಮೊದಲ ನೀ ಅವನ ಸಹವಾಸ ಬಿಡು.
ನೀನೊಬ್ಬನ್ನ ಪ್ರೀತಿ ಮಾಡಿ ನಮ್ಮ ಅಪ್ಪನ್ನ ನಮ್ಮ ಅಣ್ಣನ ಕಳ್ಕೊಳಕ್ ನನ್ಗೆ ಇಷ್ಟ ಇಲ್ಲ. ಈ ಪ್ರೀತಿನ ಒಂದ್ ಕೆಟ್ಟ ಕನ್ಸಂತ ಬಿಟ್ಟು ಬಿಡು.
ನಿನ್ನ ಪ್ರೀತಿನ ಒಂದ್ ಕೆಟ್ಟ ಕನಸು ಅಂತ ಬಿಡ್ಬೇಕಾ? ರಂಜು, ಏನಂತ ಮಾತು ಕೊಟ್ಟಿದಿ? ಯಾರ ಮಾತು ಕೇಳಿ ಬದಲಾಗತೈತಿ? ಮದುವೆ ಆಕಿ ನಂದಿಲ್ಲ, ಮತ್ತ್ಯಾಕೆ ಕೆಟ್ಟ ಕನಸು ಅನ್ನೋದ?
ನಂಗ್ ನೀನ್ ಎಷ್ಟ್ ಹೆಚ್ಚೋ ನಮ್ಮ ಅಣ್ಣನು ನಮ್ಮ ಅಪ್ಪನು ಅಷ್ಟೇ ಹೆಚ್ಚಲ್ವಾ? ಅವ್ರನ್ನು ನಾನ್ ನೋಡ್ಕೊಬೇಕಲ್ವೇನೋ?
ನಿಮ್ಮಪ್ಪ ನಿಮ್ಮಣ್ಣ ಹೆಚ್ಚ ಅಂತಿದ್ದಂದ್ರ ಅವತ್ತ ಈ ಹುಚ್ಚ ಹುಡ್ಕೊಂಡು ಬಿಟ್ಟು ಬೇಕಾಗಿತ್ತ. ಯಾಕೆ ಸವಾಸ ಮಾಡಿದಿ, ಯಾಕೆ ಪ್ರೀತಿ ಮಾಡಿದಿ, ಯಾಕೆ ಮದುವೆ ಆಕಿ ನಂದಿ? ನಿಮ್ಮಪ್ಪ ಸಾಯ್ತೀನಂದ, ನಿಮ್ಮ ಅಣ್ಣನು ಸಾಯ್ತೀನಂದ, ಅದಕ್ಕೆ ಅಂಜಿನೇನು ನಾನು ಬಿಡಾಕತ್ತಿ, ಹೌದಲ್ಲ? ಅವ್ರು ಸಾಯ್ತೀನಿ ಅಂದಾರ, ನಾ ಅಂದಿಲ್ಲ. ನಿನ್ನ ಚಿಂತೆಯೊಳಗೆ ನಾ ಏನ್ರ ಹೆಚ್ಚು ಕಮ್ಮಿ ಸತ್ತಂದ್ರ ಏನ್ ಮಾಡಕ್ಕೆ? ಅವಾಗೂ ನಿಮ್ಮ ಅಣ್ಣ ನಿಮ್ಮಪ್ಪ ಹೆಚ್ಚಲ್ಲ?
ಅಪ್ಪ ನನ್ನ ಸಾಕಿ ಬೆಳೆಸ್ಯಾನ, ಅಣ್ಣ ನನ್ನ ಜೋಡಾಗ್ ಬೆಳ್ದಾನ. ಅವ್ರಿಬ್ಬರನ್ನು ಕಳ್ಕೊಳಕ್ ನನ್ಗೆ ಇಷ್ಟ ಇಲ್ಲ ಕಣೋ.
ನಿನ್ನ ಬೆಟ್ಟ ಆಗ್ಬೇಕಂದ್ರ ಅವ್ವ ಊಟಕ್ಕೆ ಕೂತೀನೋ ನೀರು ತಂದು ಕೊಡು ಅಂದ್ರೆ ಅವಸರ್ಲೆ ಓಡಿ ಬಂದೆ. ಅಪ್ಪ ಹೊಲ್ದಾಗ ದಗದೈತೋ ಬುತ್ತಿ ತಂದು ಕೊಡು ಅಂದ್ರೆ ಓಡಿ ಅವಸರ್ಲೆ ಬಂದೆ. ತಂಗಿಗಳು ಸಾಲಿಗೆ ಬಿಟ್ಟು ಬಾ ಅಂದ್ರು, ಅವ್ರನ್ನೆಲ್ಲ ಬಿಟ್ಟು ನಿನ್ನ ನೋಡಕ್ ಬಂದೆ. ಯಾಕ? ನೀ ನನ್ನ ಜೀವಕ್ಕೆ ಆಸರಕ್ಕೆ ಅಂತೇಳಿ. ನೀ ಏನು ಮಾಡಿದೆ? ಚಂದಗ ಆಟ ಆಡ್ಸಿದಿ, ನಡು ನೀರಾಗೋಯ್ತು, ಕೈ ಬಿಟ್ಟಂಗಾತು. ಎಲ್ಲರಂಗೆ ನೀ ಎಲ್ಲ ತಿಳ್ಕೊಂಡಿದ್ದೆ, ಆದ್ರೆ ಎಲ್ಲರಿಗೆ ಒಂದು ಕೈ ಹೆಚ್ಚು ನೀನು, ಒಂದು ಕೈ ಹೆಚ್ಚು ನೀನು.
ನೀ ಏನ್ ಮಾತಾಡ್ತಿ ಮಾತಾಡು ಅನ್ಸ್ಕೋತೀನಿ, ಆದ್ರ ಬಿಟ್ಬಿಡು.
ಕೊಟ್ಟ ಮಾತು ನೆಪಾಗ್ಲಿಕ್ಕಂದ್ರ ಬಿಟ್ಟು ಬಿಡು ಅಂತೇಳಿ ಬಾಯಿಲಿ ಸಹಜವಾಗಿ ಬರುದ. ದೊಡ್ಡ ಮನಸ್ಸಿನಕ್ಕಿದಿ, ದೊಡ್ಡ ಗುಣದಕ್ಕಿದಿ.
ಇವೆಲ್ಲ ನಾನ್ ಕೊಟ್ರವಲ್ಲ, ನಿನ್ನ ಹತ್ರ ಇದ್ರೆ ಇವೆಲ್ಲ ನೆನಪು ಹೊಳ್ಳಿ ಹೊಳ್ಳಿ ಕಾಡ್ತಾವ.
ಕೊಟ್ಟು ಕೂನಾನ ಹೊಳ್ಳಿಸ್ಕೊಂಡು ಕೂನಿಲ್ಲಾರಂಗೆ ಹೋಗದಿ. ನಾ ಕೊಟ್ಟ ಮನಸ್ಸು ಹೊಳ್ಳಿ ಕೊಟ್ಟು ಬಿಡು. ನಿಂತೆ ಕರೆ ಯಾಕದ, ನಿನಗ್ಯಾಕೆ ವಜ್ಜೆ? ನಿನಗೆ ನೆನಪು ಕಾಡೋದಿಲ್ಲೇನು?